ವಿರಾಜಪೇಟೆಯ ಮೊಗರಗಲ್ಲಿಯಲ್ಲಿರುವ ಜನತಾ ಗ್ರಾಹಕರ ಸಹಕಾರ ಸಂಘದ ವತಿಯಿಂದ 1ರಿಂದ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುವ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಗತಿ ಶಾಲೆಯ ಪ್ರಾಂಶುಪಾಲರು ಹಾಗೂ ನಗರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯ ಅವರು, ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣಾ ಕಾರ್ಯ ಉತ್ತಮವಾಗಿದ್ದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತೆ. ಮಕ್ಕಳು ವಿದ್ಯಾವಂತರಾದರೆ ಮಾತ್ರ ದೇಶಕ್ಕೆ ಉತ್ತಮ ಪ್ರಜೆ ಆಗುತ್ತಾರೆ. ಮಕ್ಕಳು ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ, ಕಲೆ, ಸಾಹಿತ್ಯ ಗಳಿಸಿದ ಅಭ್ಯಾಸ ಮಾಡಬೇಕು. ಜನತಾ ಸಹಾಯಕರ ಸಂಘದ ಪುಸ್ತಕ ವಿತರಣಾ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಮುಂದಿನ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳಿಗೆ ಪುಸ್ತಕವನ್ನು ನೀಡುವಂತಾಗಲಿ ಅಂತ ಶುಭ ಹಾರೈಸಿದರು.
ಈ ಒಂದು ಸಂಘ ಕಟ್ಟಿದ್ರು. ಇವಾಗ ಅದೇ ಸಂಘದ ಒಳ್ಳೆಯ ಒಂದು ವ್ಯಕ್ತಿ ಅದನ್ನ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಅದನ್ನ ಮುಂದುವರಿಸ್ತಿದ್ದಾರೆ, ಅಲ್ತಾಫ್ ಅವರು. ಸೊ ಅವ್ರಿಗಿಂತ ಇನ್ನು ಒಳ್ಳೆಯ ವ್ಯಕ್ತಿ ನಮಗೆ ಈ ಒಂದು ಸಂಘ ಹಾಗೂ ಅವರ ಸ್ನೇಹಿತರನ್ನ ಎಲ್ಲರನ್ನೂ ಪರಿಚಯ ಇದೆ. ಬಹಳಷ್ಟು ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಅವರು ಇನ್ಫ್ಯಾಕ್ಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕ್ಷೇತ್ರದಲ್ಲಿ. ಇನ್ಫ್ಯಾಕ್ಟ್ ಇವಾಗ ಎಜುಕೇಶನ್ ಇರಲಿ, ಸ್ಪೋರ್ಟ್ಸ್ ಇರಲಿ, ಮುಂದಿನ ದಿನಗಳಲ್ಲಿ ಇನ್ಫ್ಯಾಕ್ಟ್ ಬೇರೆ ಬೇರೆ ಥರದ ಒಂದು ಸಪೋರ್ಟ್ ಮಾಡಿ, ನಮ್ಮ ಸೊಸೈಟಿಗೆ ಯಾವುದೇ ಥರದ ಒಂದು ಅವಶ್ಯಕತೆ ಇದೆ ಅದನ್ನು ಆ ಥರದಲ್ಲಿ ಸಪೋರ್ಟ್ ಮಾಡಿ ಅಂತ ನಾನು ಇನ್ಫ್ಯಾಕ್ಟ್ ಅವರಿಗೆ ಅಂದರೆ ಮೊದಲನೇ ಬಾರಿ ಇಲ್ಲಿ ಒಳಗೆ ಬಂದಾಗ ನಾನು ಅವ್ರಿಗೆ ಏನು, ಅಲ್ತಾಫ್ ಅವ್ರಿಗೂ ಅಷ್ಟೇ, ಮುಕ್ತಾರ್ ಅವ್ರಿಗೂ ಅಷ್ಟೇ, ನಾನು ಏನು ಕೇಳಿದೆ ಅಂತಂದರೆ ನನ್ನ ಕೈಯಿಂದ ಒಂದು ಕಾಂಟ್ರಿಬ್ಯೂಷನ್ ಮಾಡ್ಬೇಕು, ಹೇಗೆ ಮಾಡಬೇಕು ಅಂತ. ಅವ್ರು ಹೇಳಿದ್ರು, ಈ ವರ್ಷ ಬೇಡ ಸರ್, ಈ ವರ್ಷ ಆಲ್ಮೋಸ್ಟ್ ಎಲ್ಲ ನಮ್ಮ ಮೆಂಬರ್ಸ್ಗಳೇ ಇನ್ಫ್ಯಾಕ್ಟ್ ಎಲ್ಲ ಸೇರಿ ಮಾಡಿದ್ದಾರೆ ಅಂತ. ಸೊ ಆವಾಗ ನನಗೂ ಶಾಕ್ ಆಯಿತು, ಯಾಕೆಂದರೆ ಬಹಳಷ್ಟು ಜಾಗದಲ್ಲಿ ನಾನು ಎಲ್ಲೇ ಹೋದ್ರೂ ನಾನು ನನ್ನ ಕಡೆಯಿಂದ ನಾನು ಕಾಂಟ್ರಿಬ್ಯೂಷನ್ ಮಾಡಿನೇ ನಾನು ಇನ್ಫ್ಯಾಕ್ಟ್ ಸ್ಟೇಜ್ ಅಥವಾ ಯಾವುದೇ ಒಂದು ಪ್ರೋಗ್ರಾಮ್ಗೆ ನಾನು ನಿಲ್ತೀನಿ. ಯಾಕೆಂದರೆ ಅದು ಇನ್ಫ್ಯಾಕ್ಟ್ ಸೊಸೈಟಿಗೆ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾವು ಭಾವಿಸ್ತೀವಿ, ಯಾರಿಗೆ ಪರ್ಸನಲ್ ಆಗಲ್ಲ, ಸೊಸೈಟಿಗೆ ಒಂದು ಕಾಂಟ್ರಿಬ್ಯೂಷನ್ ಅಂತ. ಆದರೆ ಇಲ್ಲಿ ಬಂದಾಗ ಅವರೇ ಎಲ್ಲ ವಿಚಾರಗಳನ್ನ ಮಾಡಿದಾಗ ನನಗೂ ತುಂಬ ಖುಷಿ ಆಯಿತು. ಯಾಕೆಂತಂದ್ರೆ ಯಾವುದೇ ಒಂದು ಒಬ್ಬರ ಪಬ್ಲಿಕ್ಕಲ್ಲಿ ಅವರು ಇನ್ಫ್ಯಾಕ್ಟ್ ಅದರ ಮೇಲೆ ಡಿಪೆಂಡೆನ್ಸಿ ಇರಲಿಲ್ಲ. ಮೆಂಬರ್ಸೇ, ಈ ಒಂದು ಸಂಘದ ಮೆಂಬರ್ಸೇ ಸೇರಿ ಇದನ್ನ ಮಾಡಿರೋದು ಒಂದು ಬಹಳಷ್ಟು ಒಂದು ಸ್ಪೆಷಲ್ ಆದ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದಕ್ಕೋಸ್ಕರ ಇನ್ನೊಂದ್ಸತಿ ಸಂಘದ ಪ್ರತಿಯೊಂದು ಇನ್ಫ್ಯಾಕ್ಟ್ ಮೆಂಬರ್ಸ್ಗಳಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮುಂದೆನೂ ಇದೇ ಥರ ಸಪೋರ್ಟ್ ಮಾಡಿ. ಅಫ್ಕೋರ್ಸ್ ನಾವೆಲ್ಲ ಪಬ್ಲಿಕ್ ಅಂತ ನನ್ನ ಭಾವಿಸ್ಬೇಡಿ, ನಿಮ್ಮಲ್ಲಿ ಒಬ್ಬ ಅಂತ ನನ್ನ ಭಾವಿಸ್ಕೊಂಡು ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮೌಂಟೇನ್ ವ್ಯೂ ಶಾಲೆ ಪ್ರಾಂಶುಪಾಲರಾದ ಸೈಯದ್ ನಿಖಿತ್ ಮಾತನಾಡಿ, ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ವಿದ್ಯಾ ಕಾಳಜಿ ಹೆಚ್ಚುತ್ತೆ. ಜನತಾ ಸಂಘ ಉತ್ತಮ ಕಾರ್ಯ ಮಾಡ್ತಾ ಇದ್ದು ಸಂಘಕ್ಕೆ ನಮ್ಮ ಬೆಂಬಲ ಇರುತ್ತೆ ಎಂದರು.
ಜನತಾ ಗ್ರಾಹಕರ ಸಂಘದವರು ಈ ಒಂದು ಪುಸ್ತಕ ವಿತರಣೆ ಮಾಡಲು ನಾವೊಂದು ಆ್ಯಡನ್ನು ಕೊಟ್ಟಿದ್ದೆವು, ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೆವು. ಆದರೆ ಎಲ್ರಿಗೂ ಒಂದು ಡೌಟು, ಏನಿದು ಸಂಘದ ನ್ಯಾಯಬೆಲೆ ಅಂಗಡಿಯವರು ಈ ಒಂದು ಪುಸ್ತಕವನ್ನು ಕೊಡ್ತಿರೋದು, ಇದೇನು ವಿಷಯ, ಹೇಗೆ ಕೊಡ್ತಿದ್ದೀರ ಅಂತ ಒಂದು ಪ್ರಶ್ನೆ ಆಗಿತ್ತು.
ಮತ್ತು ಈ ಒಂದು ನಮ್ಮ ಸಂಘ ಹುಟ್ಟಿ 1990ರಲ್ಲಿ ಇದರ ಸ್ಥಾಪನೆ ಆಯಿತು. ಇಂದಿಗೆ ಈ ಸಂಘ ಸ್ಥಾಪನೆಗೊಂಡು ಸುಮಾರು 34 ವರ್ಷಗಳು ಕಳೆದಿದೆ. ಈ ಒಂದು ಸಂಘದಲ್ಲಿ ನಾನು ಸುಮಾರು 15 ವರ್ಷಗಳಿಂದ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಒಂದು ಸಂಘದ ಒಂದು ಉದ್ಘಾಟನೆ ಸ್ಥಾಪನೆಯನ್ನು ದಿವಂಗತ ಮೈನುದ್ದೀನ್ರವರು, ಈಗ ನಮ್ಮಲ್ಲಿ ಇಲ್ಲ ಅವರು, ಮೈನುದ್ದೀನ್ರವರು ಹಾಗೂ ಮಜೀದ್ ಖಾನ್ರವರು ಹಾಗೂ ನಮ್ಮ ಜಾಫರ್ ಹಾಗೂ ಮುಜೀಬ್ ಅಂತ ಈ ಐದಾರು ಜನ ಸೇರಿ ಒಂದು ಈ ಸಂಘವನ್ನು ಹುಟ್ಟು ಹಾಕಿದರು. ಈ ಒಂದು ಕಾರ್ಯನಿರ್ವಹಿಸ್ತಿತ್ತು. ಅದಾದ ನಂತರ ರೇಷನ್ ಅಂಗಡಿಗೆ ವರ್ಗಾವಣೆ ಆಯಿತು. ಹೀಗೆ ಈ ಸಂಘ ಬೆಳೆದ್ಕೊಂಡು ಬರ್ತಿದೆ. ಮತ್ತು ಈ ಸಂಘದಲ್ಲಿ ಮೊದಲೇನು ಲಾಭ ಇರಲಿಲ್ಲ, ಯಾಕಂದರೆ ಎಲ್ರಿಗೂ ಗೊತ್ತಿದೆ ಸಂಘದಲ್ಲಿ ಏನು ಇರೋದಿಲ್ಲ, ಬರೀ ಬಾಡಿಗೆ ಮತ್ತು ಕಾರ್ಯದರ್ಶಿ ಕೊಟ್ಟರೆ ಅದೇ ಅಮೌಂಟ್ ಕ್ಲೋಸ್ ಆಗ್ತದೆ.
ಉದ್ದೇಶದಿಂದ ಒಂದು ಒಳ್ಳೆಯ ನಿರ್ಧಾರವನ್ನು ಕೈಗೊಂಡು ಇವತ್ತು ಮಕ್ಕಳಿಗೆ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಪುಸ್ತಕಗಳನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನಿಸಿದ್ದಕ್ಕೆ ಪ್ರಥಮವಾಗಿ ನಾನು ಅವರಿಗೆ ಅಭಿನಂದನೆ ಮತ್ತು ಧನ್ಯವಾದವನ್ನು ಅರ್ಪಿಸ್ತೇನೆ. ಮಾನ್ಯರೇ, ಶಿಕ್ಷಣ ಮೂಲಭೂತ ಹಕ್ಕು ಎಲ್ಲರಿಗೆ, ಫಂಡಮೆಂಟಲ್ ರೈಟ್ಸ್. ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ.
ಕಾರ್ಯಕ್ರಮದಲ್ಲಿ 100ಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಈ ಸಂದರ್ಭ ವೇದಿಕೆಯಲ್ಲಿ ಎಸ್ಬಿ ಆನಂದ, ಮಸ್ಜಿದ್ ಅಧ್ಯಕ್ಷರಾದ ನಿಸಾರ್ ಅಹಮದ್, MY ಖಾಸಿಮುಲ್ ಉಲಮಾ, ಮದ್ರಸಾದ ಶಿಕ್ಷಕರಾದ ಎಂಎ ಆಲಿ, ಜನತಾ ಗ್ರಾಹಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಂಪಿ ಅಲ್ತಾಫ್ ಸೇರಿದಂತೆ ಪೋಷಕರು ಪಾಲ್ಗೊಂಡಿದ್ದರು.
ಸೈನಾರ್ ಅವರು ಅವರಿಗೆ ಸಾಲು ಹೊದಿಸಿ ಸನ್ಮಾನಿಸಿ, ಸಂಘದ ಹಬೀಬ್ರವರು ಅವರಿಗೆ ಸಾಲು ಹೊದಿಸಿ ಸನ್ಮಾನಿಸುತ್ತಾರೆ. ಎಲ್ರಿಗೂ ಇದೆ. ಹಾಗೆ ಸಂಘದ ಕಾರ್ಯದರ್ಶಿ ಹಸೀನಾರವರು ಸಾಲು ಹೊದಿಸಿ ಅವರನ್ನು ಸನ್ಮಾನಿಸುತ್ತಿದ್ದಾರೆ.